ನಮ್ಮಲ್ಲಿ ಕೆಲವರಿಗೆ ಈ ಬ್ರಹ್ಮಾಂಡದಲ್ಲಿರೋ ಏಲಿಯನ್ ಗ್ರಹಗಳ ಹತ್ತಿರಕ್ಕೆ ಹೋಗೋದಿಕ್ಕೆ, ಇನ್ನು ಕೆಲವರಿಗೆ ತುಂಬಾ ಕಡಿಮೆ ಸಮಯದಲ್ಲೇ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸೇರಿಕೊಳ್ಳೋದಿಕ್ಕೆ. ಸೊ ಹೀಗೆ ಕಾರಣ ಏನೇ ಆಗ್ಲಿ, ಮ್ಯಾಕ್ಸಿಮಮ್ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ವೇಗವಾಗಿ ಪ್ರಯಾಣಿಸಬೇಕು ಅಂತ ಒಂದು ಸಲನಾದ್ರೂ ಅನ್ಸಿರುತ್ತೆ. ಆದ್ರೆ ಇದುವರೆಗೆ ಮಾನವ ಪ್ರಯಾಣಿಸಿದ ಅತ್ಯಂತ ಹೆಚ್ಚು ವೇಗ ಗಂಟೆಗೆ ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಐದು ಕಿಲೋಮೀಟರ್ಸ್. ಮೇ ಇಪ್ಪತ್ತಾರು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಅಪೋಲೋ ಟೆನ್ ಕ್ಯಾಪ್ಸೂಲ್ನಲ್ಲಿದ್ದ ಆಸ್ಟ್ರೋನಮರ್ಸ್ ಇಷ್ಟು ವೇಗವಾಗಿ ಪ್ರಯಾಣಿಸಿದರು. ಈ ಬ್ರಹ್ಮಾಂಡದಲ್ಲಿ ಅತ್ಯಂತ ವೇಗವಾಗಿ ಪ್ರಯಾಣಿಸೋದು ಕೇವಲ ಫೋಟಾನ್ಸ್ ಮಾತ್ರ. ಲೈಟ್ ಸೆಕೆಂಡ್ಗೆ ಸುಮಾರು ಮೂರು ಲಕ್ಷ ಕಿಲೋಮೀಟರ್ಸ್ ವೇಗದಿಂದ ಪ್ರಯಾಣಿಸುತ್ತೆ. ಆದ್ರೆ ನಿಮಗೆ ಗೊತ್ತಾ, ಯಾವುದೇ ಒಂದು ಮ್ಯಾಟರ್ ಅನ್ನ ಈ ಲೈಟ್ ಸ್ಪೀಡ್ ಇಂದ ಪ್ರಯಾಣಿಸೋ ರೀತಿ ಮಾಡಬೇಕು ಅಂದ್ರೆ ಅದಕ್ಕೆ ಅಗಾಧ ಪ್ರಮಾಣದಲ್ಲಿ ಎನರ್ಜಿ ಅನ್ನೋದು ಬೇಕಾಗುತ್ತೆ. ಒಂದು ಆಬ್ಜೆಕ್ಟಿನ ಸ್ಪೀಡ್ ಅನ್ನೋದು ಹೆಚ್ಚಾದಂತೆ ಅದಕ್ಕೆ ಬೇಕಾದ ಎನರ್ಜಿ ಎಕ್ಸ್ಪೋನೆನ್ಷಿಯಲ್ ಆಗಿ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಪ್ರಸ್ತುತ ಅಷ್ಟು ಎನರ್ಜಿಯನ್ನ ನಾವು ಉತ್ಪಾದಿಸಲು ಸಾಧ್ಯವಿಲ್ಲ. ಆದ್ದರಿಂದಲೇ ಮಾನವ ಅಷ್ಟು ವೇಗವನ್ನ ಈಗಿರೋ ಸಿಚುವೇಶನ್ ಅಲ್ಲಿ ಅಚೀವ್ ಮಾಡಲು ಸಾಧ್ಯವಿಲ್ಲ. ಆದ್ರೆ ನಾವು ಈಗಾಗಲೇ ಮ್ಯಾಟರ್ ಅನ್ನ ಲೈಟ್ ಸ್ಪೀಡ್ಗೆ ತುಂಬಾ ಕ್ಲೋಸ್ ಆಗಿ ಪ್ರಯಾಣಿಸೋ ರೀತಿ ಮಾಡಿದ್ದೇವೆ. ಅದು ಕೂಡ ಲಾರ್ಜ್ ಹೈಡ್ರಾನ್ ಕೊಲೈಡರ್ ನಲ್ಲಿ ಪಾರ್ಟಿಕಲ್ಸ್ ಅನ್ನ ಲೈಟ್ ಸ್ಪೀಡ್ ಅಲ್ಲಿ ninety nine point nine percent speed ಇಂದ ಪ್ರಯಾಣಿಸೋ ರೀತಿ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ ನಮ್ಮ ವಿಜ್ಞಾನಿಗಳು. ಅಂಡ್ ಹಾಗೆ ಅವರು ಈ ಪಾರ್ಟಿಕಲ್ಸ್ ಹತ್ತಿರನೇ ನಿಲ್ಲದೆ ಮಾನವರು ಪ್ರಯಾಣಿಸೋ ಸ್ಪೇಸ್ ಶಿಪ್ಸ್ ಈ ಲೈಟ್ ಸ್ಪೀಡ್ಗೆ ತುಂಬಾ ಕ್ಲೋಸ್ ಆಗಿ ಹೇಗೆ ಪ್ರಯಾಣಿಸಬಹುದು ಅಂತ ಹೇಳೋದಿಕ್ಕೆ ಕೆಲವು ಸಿದ್ಧಾಂತಗಳನ್ನ ಕೂಡ ಪ್ರಪೋಸ್ ಮಾಡಿದ್ದಾರೆ. ಅವು halo drive, warp drive, Dyson sling shot ದಂತಹ ಹೈಪೋಥೆಟಿಕಲ್ ಐಡಿಯಾಸ್ ಕೂಡ ಇವೆ. ಸೊ ಈಗ ಅಲ್ದಿದ್ರೂ ಭವಿಷ್ಯದಲ್ಲಿ ಮಾನವರು ಯಾವುದೋ ಒಂದು ಅಡ್ವಾನ್ಸ್ ಟೆಕ್ನಾಲಜಿಯನ್ನ ಉಪಯೋಗಿಸಿ ಲೈಟ್ ಸ್ಪೀಡ್ಗೆ ತುಂಬಾ ಕ್ಲೋಸ್ ಆಗಿ ಪ್ರಯಾಣಿಸೋ ಸಾಧ್ಯತೆಗಳಿವೆ ಅಂತಾನೆ ಹೇಳಬಹುದು. ಆದ್ರೆ ಈ ಲೈಟ್ ಸ್ಪೀಡ್ಗೆ ತುಂಬಾ ಕ್ಲೋಸ್ ಆಗಿ ಪ್ರಯಾಣಿಸುವಾಗ ಆ ಎಕ್ಸ್ಪೀರಿಯನ್ಸ್ ನಮ್ಗೆ ನಾರ್ಮಲ್ ಆಗಿ ಬೈಕ್ ಮೇಲೆ ಅಥವಾ ಕಾರಲ್ಲಿ ಅಥವಾ ಸ್ಪೇಸ್ ಶಿಪ್ ಅಲ್ಲಿ ಪ್ರಯಾಣಿಸೋ ರೀತಿ ಇರೋದಿಲ್ಲ. ಗೈಸ್, ನಿಜ ಹೇಳ್ಬೇಕು ಅಂದ್ರೆ ಈ ಲೈಟ್ ಸ್ಪೀಡ್ಗೆ ತುಂಬಾ ಕ್ಲೋಸ್ ಆಗಿ ಪ್ರಯಾಣಿಸುವಾಗ ನಾವು ತುಂಬಾ ಅದ್ಭುತವಾದ ವಿಷಯಗಳನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ಸೊ ಆ ಅದ್ಭುತವಾದ ಎಕ್ಸ್ಪೀರಿಯನ್ಸಸ್ಸಿನ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಗೈಸ್, ಎಂ I T ಅಂದ್ರೆ ಮಸಚೂಸೆಟ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಗೇಮ್ ಲ್ಯಾಬ್ದವರು a slower speed of light ಅನ್ನೋ ಒಂದು ವಿಡಿಯೋ ಗೇಮ್ ಅನ್ನ ಡೆವಲಪ್ ಮಾಡಿದ್ರು. ಡೆವಲಪರ್ಸ್ ರಿಯಲ್ ಲೈಫ್ ಅಲ್ಲಿ ವಿಜ್ಞಾನ ಹೇಗೆ ಕೆಲಸ ಮಾಡುತ್ತೋ ಸೇಮ್ ಈ ಗೇಮ್ ಅಲ್ಲೂ ಕೂಡ ಅದೇ ರೀತಿ ಕೆಲಸ ಮಾಡೋ ಹಾಗೆ ಡಿಸೈನ್ ಮಾಡಿದ್ರು. ಈ ಗೇಮ್ ಅಲ್ಲಿ ಈ ಪಾಯಿಂಟ್ಸ್ ನ ಕಲೆಕ್ಟ್ ಮಾಡಿದಷ್ಟು ಈ ಲೈಟಿನ ಸ್ಪೀಡ್ ಕಡಿಮೆ ಆಗ್ತಾ ಇರುತ್ತೆ. ಸೊ ಇದರಲ್ಲಿ ನೀವು ಗಮನಿಸಿದರೆ ಈ ಪಾಯಿಂಟ್ಸ್ ಅನ್ನ ಕಲೆಕ್ಟ್ ಮಾಡಿದಷ್ಟು ನಮ್ಮ ಸ್ಪೀಡ್ ಹೆಚ್ಚಾಗ್ತಾ ಇರುತ್ತೆ. ಆದ್ರೆ ಹೀಗೆ ಯಾಕೆ ನಡೀತಿದೆ ಅಂದ್ರೆ ಐನ್ಸ್ಟೀನ್ ಥಿಯರಿ ಆಫ್ ರಿಲೇಟಿವಿಟಿಯ ಪ್ರಕಾರ ಲೈಟಿನ ಸ್ಪೀಡ್ ಅನ್ನೋದು ಸ್ಥಿರವಾಗಿರುತ್ತೆ. ಅಂದ್ರೆ ಲೈಟ್ ಸ್ಪೀಡ್ ಯಾವತ್ತೂ ಚೇಂಜ್ ಆಗೋದಿಲ್ಲ. ಅಂಡ್ ಹಾಗೆ ರಿಲೇಟಿವಿಟಿಯ ಪ್ರಕಾರ ಒಂದು ಆಬ್ಜೆಕ್ಟ್ ಅನ್ನೋದು ಈ ಲೈಟ್ ಸ್ಪೀಡ್ಗೆ ತುಂಬಾ ಕ್ಲೋಸ್ ಆಗಿ ಟ್ರಾವೆಲ್ ಮಾಡಿದಷ್ಟು ಆ ಆಬ್ಜೆಕ್ಟ್ಗೆ ಟೈಮ್ ಅನ್ನೋದು ತುಂಬಾ ನಿಧಾನಕ್ಕೆ ನಡೆಯುತ್ತೆ. ಇದು ಅರ್ಥ ಆಗೋದಿಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಎ ಮತ್ತು ಬಿ ಅನ್ನೋ ಈ ಇಬ್ಬರು ವ್ಯಕ್ತಿಗಳ ಹತ್ತಿರ ಸ್ಟಾಪ್ ವಾಚ್ ಇದೆ ಅಂತ ಅನ್ಕೊಳ್ಳಿ.
ಅದರಲ್ಲಿ ಎ ಅನ್ನೋ ವ್ಯಕ್ತಿ ನಮ್ಮ ಭೂಮಿ ಮೇಲೇನೆ ಇರ್ತಾನೆ. ಆದ್ರೆ ಬಿ ಅನ್ನೋ ವ್ಯಕ್ತಿ ಲೈಟ್ ಸ್ಪೀಡ್ ಅಲ್ಲಿ eighty six point six percent ವೇಗದಿಂದ ಸ್ಪೇಸ್ ಶಿಪ್ ಅಲ್ಲಿ ಪ್ರಯಾಣಿಸುತ್ತಾನೆ. ಆದ್ರೆ ಈ ಬಿ ಅನ್ನೋ ವ್ಯಕ್ತಿ ಸ್ಪೇಸ್ ಶಿಪ್ ಅಲ್ಲಿ ನಮ್ಮ ಭೂಮಿಯಿಂದ ಹೋಗುವಾಗ ಎ ಮತ್ತು ಬಿ ಇಬ್ಬರು ಅವರ ಹತ್ತಿರವಿರೋ ಸ್ಟಾಪ್ ವಾಚ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಈಗ ಬಿ ಅನ್ನೋ ವ್ಯಕ್ತಿ ಸ್ಪೇಸ್ ಶಿಪ್ ಅಲ್ಲಿ ಲೈಟ್ ಸ್ಪೀಡ್ ಅಲ್ಲಿ eighty six point six percent speed ಇಂದ ತನ್ನ ಸ್ಟಾಪ್ ವಾಚ್ ಅಲ್ಲಿ ಹತ್ತು ವರ್ಷಗಳಷ್ಟು ಟೈಮ್ ಆಗೋವರೆಗೂ ಪ್ರಯಾಣಿಸಿ ಮತ್ತೆ ನಮ್ಮ ಭೂಮಿಗೆ ರಿಟರ್ನ್ ಬರ್ತಾನೆ. ಬಿ ಅನ್ನೋ ವ್ಯಕ್ತಿ ಭೂಮಿಗೆ ಬಂದು ಎ ಅನ್ನೋ ವ್ಯಕ್ತಿ ಹತ್ತಿರವಿರೋ ಸ್ಟಾಪ್ ವಾಚ್ ಅನ್ನ ನೋಡಿದ್ರೆ ಅದರಲ್ಲಿ ಇಪ್ಪತ್ತು ವರ್ಷಗಳಾಗಿರುತ್ತೆ. ಅಂದ್ರೆ ಬಿ ಅನ್ನೋ ವ್ಯಕ್ತಿಗೆ ಹತ್ತು ವರ್ಷಗಳಾಗೋಷ್ಟರಲ್ಲಿ ಎ ಅನ್ನೋ ವ್ಯಕ್ತಿಗೆ ಇಪ್ಪತ್ತು ವರ್ಷಗಳಾಗಿರುತ್ತೆ. ಅಂದ್ರೆ ಬಿ ಅನ್ನೋ ವ್ಯಕ್ತಿಗೆ ಒಂದು ಸೆಕೆಂಡ್ ಆಗೋಷ್ಟರಲ್ಲಿ ಎ ಅನ್ನೋ ವ್ಯಕ್ತಿಗೆ ಎರಡು ಸೆಕೆಂಡುಗಳಾಗಿರುತ್ತೆ. ಸೊ ಲೈಟ್ ಸ್ಪೀಡ್ಗೆ ತುಂಬಾ ಕ್ಲೋಸ್ ಆಗಿ ಟ್ರಾವೆಲ್ ಮಾಡಿದವರಿಗೆ ಟೈಮ್ ತುಂಬಾ ನಿಧಾನಕ್ಕೆ ನಡೆಯುತ್ತೆ. ಗೈಸ್, ಇದನ್ನೇ ನಾವು ಟೈಮ್ ಡೈಲೇಷನ್ ಅಂತೀವಿ. ಆದ್ರೆ ಇಲ್ಲಿ ಮತ್ತೊಂದು ಮುಖ್ಯವಾದ ವಿಷಯವೇನೆಂದ್ರೆ ಬಿ ಅನ್ನೋ ವ್ಯಕ್ತಿಗೆ ಒಂದು ಸೆಕೆಂಡ್ ಆಗೋಷ್ಟರಲ್ಲಿ ಎ ಅನ್ನೋ ವ್ಯಕ್ತಿಗೆ ಎರಡು ಸೆಕೆಂಡ್ಗಳಾಗಿರುತ್ತೆ. ಲೈಟ್ ಅನ್ನೋದು ಸೆಕೆಂಡ್ಗೆ ಸುಮಾರು ಮೂರು ಲಕ್ಷ ಕಿಲೋಮೀಟರ್ಗಳ ವೇಗದಿಂದ ಪ್ರಯಾಣಿಸುತ್ತೆ. ಅಂದ್ರೆ ಬಿ ಅನ್ನೋ ವ್ಯಕ್ತಿಗೆ ಲೈಟ್ ಮೂರು ಲಕ್ಷ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡೋಷ್ಟರಲ್ಲಿ ಎ ವ್ಯಕ್ತಿಯ ದೃಷ್ಟಿಯಲ್ಲಿ ಲೈಟ್ ಅನ್ನೋದು ಆರು ಲಕ್ಷ ಕಿಲೋಮೀಟರ್ಸ್ ಪರ್ ಸೆಕೆಂಡ್ ಟ್ರಾವೆಲ್ ಮಾಡುತ್ತೆ. ಅಂದ್ರೆ ಲೈಟ್ ಸ್ಪೀಡಿಂದ ಟ್ರಾವೆಲ್ ಮಾಡಿದವರಿಗೆ ಟೈಮ್ ತುಂಬಾ ನಿಧಾನಕ್ಕೆ ನಡೆಯೋದ್ರಿಂದ ಲೈಟ್ ನಿಧಾನಕ್ಕೆ ಟ್ರಾವೆಲ್ ಮಾಡಿದ ರೀತಿ ಅನ್ಸುತ್ತೆ. ಆದ್ದರಿಂದ ಎಂ ಐ ಟಿದವರು ತಯಾರಿಸಿದ ಈ ಗೇಮಲ್ಲಿ ನಾವು ಈ ಪಾಯಿಂಟ್ಸ್ ಅನ್ನ ಕಲೆಕ್ಟ್ ಮಾಡಿದಷ್ಟು ನಮ್ಮ ಸ್ಪೀಡ್ ಲೈಟ್ ಸ್ಪೀಡ್ಗೆ ಕ್ಲೋಸ್ ಆಗಿ ಹೆಚ್ಚಾಗುತ್ತೆ. ಅದರಿಂದ ನಮಗೆ ಟೈಮ್ ತುಂಬಾ ಸ್ಲೋ ಆಗಿ ನಡೆಯುತ್ತೆ ಅಂಡ್ ಅದರಿಂದಲೇ ಲೈಟ್ ಸ್ಪೀಡ್ ನಮ್ಮ ದೃಷ್ಟಿಯಲ್ಲಿ ಕಡಿಮೆಯಾಗುತ್ತೆ. ಗೈಸ್, ಒಂದ್ ಸ್ವಲ್ಪ ಹೊತ್ತು ಈ ಪಾಯಿಂಟ್ಸ್ನ ನೆನಪಲ್ಲಿ ಇಟ್ಕೊಳ್ಳಿ. ಈಗ ಇಲ್ಲಿ ನಮಗೆ ಈ ಕಡೆ ಮಶ್ರೂಮ್ಸ್ ಅಂಡ್ ಈ ಕಡೆ ಈ ಹಟ್ಗೆ ಆಚೆ ಏನಿದೆ ಅಂತ ಕಾಣಿಸ್ತಿಲ್ಲ. ಆದ್ರೆ ಗೈಸ್, ಯಾವಾಗ ನಾವು ಲೈಟ್ ಸ್ಪೀಡ್ಗೆ ತುಂಬಾ ಕ್ಲೋಸ್ ಆಗಿ ಪ್ರಯಾಣಿಸೋದಕ್ಕೆ ಸ್ಟಾರ್ಟ್ ಮಾಡ್ತೀವೋ ಆಗ ಈ ಎರಡು ಕಡೆನೂ ನಾವು ನೋಡಬಹುದಾದ ವ್ಯೂ ರೇಂಜ್ ಅನ್ನೋದು ಹೆಚ್ಚಾಗುತ್ತೆ. ಈ ಎಫೆಕ್ಟ್ ಅನ್ನೇ ನಾವು ಲೋರೆಂಟ್ಸ್ ಟ್ರಾನ್ಸ್ಫಾರ್ಮೇಶನ್ ಅಂತೀವಿ. ಸೊ ಈ ರೀತಿ ಯಾಕೆ ನಡೆಯುತ್ತೆ ಅಂದ್ರೆ ನಾವು ಯಾವ್ದಾದ್ರೂ ಆಬ್ಜೆಕ್ಟ್ ಅನ್ನ ನೋಡ್ಬೇಕು ಅಂದ್ರೆ ಅದರಿಂದ ಬರೋ ಲೈಟ್ ನಮ್ಮ ಕಣ್ಣಿಗೆ ತಲುಪಬೇಕು. ಪ್ರಸ್ತುತ ನೀವು ರೆಡ್ ಪಾರ್ಟ್ ರೇಂಜ್ ಅಲ್ಲಿರೋ ಆಬ್ಜೆಕ್ಟ್ಸ್ ಅನ್ನ ನೋಡಬಲ್ಲರು ಅಂತ ಅನ್ಕೊಳ್ಳಿ. ಆದ್ರೆ ಆ ಆಬ್ಜೆಕ್ಟ್ಸ್ ಅನ್ನ ನೀವು ನೋಡ್ಬೇಕು ಅಂದ್ರೆ ಅವುಗಳಿಂದ ಬರೋ ಲೈಟ್ ನಿಮ್ಮ ಕಣ್ಣಿನವರೆಗೂ ತಲುಪಬೇಕು. ಆದ್ರೆ ಇಲ್ಲಿ ಲೈಟ್ ಅನ್ನೋದು ಇದಕ್ಕೂ ಮೊದಲೇ ನಾವು ಹೇಳಿಕೊಂಡ ಹಾಗೆ ನಮ್ಮ ದೃಷ್ಟಿಯಲ್ಲಿ ತುಂಬಾ ನಿಧಾನಕ್ಕೆ ಪ್ರಯಾಣಿಸುತ್ತೆ. ಸೊ ಈ ಆಬ್ಜೆಕ್ಟ್ ನಿಂದ ಲೈಟ್ ನಮ್ಗೆ ತಲುಪೋಷ್ಟ್ರಲ್ಲಿ ನಾವು ಇಲ್ಲಿಗೆ ಹೋಗ್ಬಿಡ್ತೀವಿ. ಅದರಿಂದ ಇಲ್ಲಿರೋ ಆಬ್ಜೆಕ್ಟ್ಸ್ ಕೂಡ ನಮ್ಗೆ ಕಾಣಿಸುತ್ತವೆ. ಅಂದ್ರೆ ನಾವು ನೋಡಬಹುದಾದ ರೇಂಜ್ ಹೆಚ್ಚಾಗುತ್ತೆ ಅಂಡ್ ಹಾಗೆ ನಮ್ಮ ದೃಷ್ಟಿಯಲ್ಲಿ ಲೈಟ್ ತುಂಬಾ ನಿಧಾನಕ್ಕೆ ಟ್ರಾವೆಲ್ ಮಾಡುತ್ತೆ. ಸೊ ಅದರಿಂದ ಇಲ್ಲಿರೋ ಪ್ರತಿಯೊಂದು ಆಬ್ಜೆಕ್ಟ್ ನಿಂದ ಲೈಟ್ ನಮ್ಗೆ ತಲುಪೋದಿಕ್ಕೆ ಟೈಮ್ ಬೀಳುತ್ತೆ. ಸಪೋಸ್ ಈ ಮಶ್ರೂಮ್ ನಿಂದ ಲೈಟ್ ನಿಮ್ಮ ಕಣ್ಣಿಗೆ ತಲುಪೋದಿಕ್ಕೆ ಒಂದು ಸೆಕೆಂಡ್ ತಗೊಳ್ಳುತ್ತೆ ಅಂತ ಅನ್ಕೊಳ್ಳಿ. ಅಂದ್ರೆ ಈಗ ನಿಮ್ಮ ಕಣ್ಣಿಗೆ ತಲುಪಿದ ಲೈಟ್ ಒಂದು ಸೆಕೆಂಡ್ ಹಿಂದೆ ಮಶ್ರೂಮ್ ನಿಂದ ಬಂತು.
ಅಂದ್ರೆ ಈಗ ನೀವು ನೋಡೋ ಮಶ್ರೂಮ್ ಒಂದು ಸೆಕೆಂಡ್ ಮುಂಚೆ ಆ ರೀತಿ ಇತ್ತು. ಅಂದ್ರೆ ನೀವು ಒಂದು ಸೆಕೆಂಡ್ ಪಾಸ್ಟ್ ಅಲ್ಲಿ ನೋಡ್ತಿದ್ದೀರಾ ಎಂದರ್ಥ. ಸೊ ನೀವು ಲೈಟ್ ಸ್ಪೀಡ್ಗೆ ತುಂಬಾ ಕ್ಲೋಸ್ ಆಗಿ ಟ್ರಾವೆಲ್ ಮಾಡುವಾಗ ನಿಮ್ಮ ಸುತ್ತಮುತ್ತವಿರೋ ಆಬ್ಜೆಕ್ಟ್ಸಿನ ಪಾಸ್ಟ್ ಅನ್ನ ಕೂಡ ನೀವು ನೋಡ್ತೀರಾ. ಆದ್ರೆ ಸಾಧಾರಣವಾಗಿ ಲೈಟ್ ಅನ್ನೋದು ವೇವ್ ರೂಪದಲ್ಲಿರುತ್ತೆ, ಅಂದ್ರೆ ಅಲೆಯ ರೀತಿ ಪ್ರಯಾಣಿಸುತ್ತೆ. ಆ ಲೈಟ್ ವೇವ್ನ ಸೈಜ್ ಅನ್ನ ಹಿಡಿದು ಆ ಲೈಟ್ ಅಲ್ಲಿ infrared, U V light, visible light ಹೀಗೆ ಕೆಲವು ಪ್ರಕಾರಗಳಿರುತ್ತೆ. ಹೀಗೆ ಎಲ್ಲ ರೀತಿಯ ಲೈಟ್ಸ್ ಅನ್ನ ಹಾಗೂ ಅವುಗಳ ವೇವ್ ಲೆಂತ್ಸ್ ಅನ್ನ ಒಂದು ಆರ್ಡರ್ನಲ್ಲಿ ಇಟ್ರೆ ಅದನ್ನೇ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ ಅಂತೀವಿ. ಸೊ ಈ ಸ್ಪೆಕ್ಟ್ರಮ್ ನಲ್ಲಿ ನಾವು ಕೇವಲ ಇದರಲ್ಲಿರೋ ವಿಸಿಬಲ್ ಲೈಟಿನ ವೇವ್ ಲೆಂತ್ ಅನ್ನ ಮಾತ್ರ ನೋಡಲು ಸಾಧ್ಯ. ಅಂದ್ರೆ ಈಗ ನೀವು ನಿಮ್ಮ ಸುತ್ತಮುತ್ತ ನೋಡ್ತಿರೋ ಲೈಟ್ ಎಲ್ಲ ಈ ವಿಸಿಬಲ್ ಲೈಟ್ ವೇವ್ ಲೆಂತ್ ಇಂದ ಇರೋದೇ. ಗೈಸ್, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಈಗ ನೀವೊಂದು ಸ್ಪೀಕರ್ ಪಕ್ಕದಿಂದ ಹೋಗ್ತಿದ್ದೀರಾ ಅಂತ ಅನ್ಕೊಳ್ಳಿ. ನೀವು ಆ ಸ್ಪೀಕರ್ಗೆ ಹತ್ತಿರ ಹೋದಂತೆ ನಿಮ್ಗೆ ಕೇಳಿಸೋ ಶಬ್ದ ಕೂಡ ಹೆಚ್ಚಾಗ್ತಾ ಇರುತ್ತೆ. ಅಂಡ್ ಹಾಗೆ ನೀವು ಆ ಸ್ಪೀಕರ್ ಅನ್ನ ದಾಟಿ ಅದರಿಂದ ದೂರ ಹೋದಂತೆ ನಿಮ್ಗೆ ಅದರಿಂದ ಕೇಳಿಸೋ ಸೌಂಡ್ ಕೂಡ ಕಡಿಮೆಯಾಗುತ್ತೆ. ಹೀಗೆ ನಿಮ್ಗೂ ಮತ್ತು ಆ ಸ್ಪೀಕರ್ ನಡುವೆ ಬದಲಾಗ್ತಿರೋ ಪರಸ್ಪರ ದೂರದಿಂದಾಗಿ ನಿಮ್ಗೆ ಕೇಳಿಸೋ ಸೌಂಡ್ ಹೆಚ್ಚಾಗೋದು ಅಥವಾ ಕಡಿಮೆಯಾಗೋದು ನಡೀತಿರುತ್ತೆ. ಇದನ್ನೇ ನಾವು ಡಾಪ್ಲರ್ ಎಫೆಕ್ಟ್ ಅಂತೀವಿ. ಈ ಡಾಪ್ಲರ್ ಎಫೆಕ್ಟ್ ಅನ್ನೋದು ಲೈಟಲ್ಲೂ ಕೂಡ ನಡೆಯುತ್ತೆ. ಆದ್ರೆ ಅಲ್ಲಿ ನೀವು ಸ್ಪೀಕರ್ನಿಂದ ದೂರ ಹೋದಷ್ಟು ಸೌಂಡ್ ಕಡಿಮೆಯಾಗೋ ರೀತಿ ಇಲ್ಲಿ ನಿಮಗೂ ಮತ್ತು ಆ ಲೈಟಿನ ಸೋರ್ಸ್ಗೆ, ಅಂದ್ರೆ ನೀವು ನೋಡೋ ಆ ಆಬ್ಜೆಕ್ಟ್ ಮತ್ತು ನಿಮ್ಮ ನಡುವೆ ಇರೋ ದೂರವನ್ನ ಹಿಡಿದು ಲೈಟಿನ ವೇವ್ ಲೆಂತ್ ಬದಲಾಗುತ್ತೆ. ಸೊ ಅದರಿಂದ ನಾವು ಲೈಟ್ ಸ್ಪೀಡ್ಗೆ ಎಷ್ಟು ಕ್ಲೋಸ್ ಆಗಿ ಪ್ರಯಾಣಿಸಿದರೆ ನಾವು ಅಷ್ಟು ಹೆಚ್ಚು ವೇವ್ ಲೆಂತ್ಸ್ ಅಲ್ಲಿನ ಲೈಟ್ ಅನ್ನ ನೋಡಬಹುದು. ಅಂಡ್ ಹಾಗೆ ಈ ಗೇಮಲ್ಲೂ ಕೂಡ ನಾವು ಆ ಆಬ್ಜೆಕ್ಟ್ಸ್ ನಿಂದ ಎಷ್ಟು ವೇಗವಾಗಿ ಯಾವ ಕಡೆ ಹೋಗ್ತಿದೀವಿ ಅನ್ನೋದನ್ನ ಹಿಡಿದು ಆ ಆಬ್ಜೆಕ್ಟ್ಸ್ ರೆಡ್ ಶಿಫ್ಟ್ ಅಥವಾ ಬ್ಲೂ ಶಿಫ್ಟ್ ಆಗಿ ಬದಲಾಗ್ತವೆ. ಅಂಡ್ ಗಾಯ್ಸ್, ಇಲ್ಲಿ ನೀವು ಟ್ರಾವೆಲ್ ಮಾಡುವಾಗ ನಿಮ್ಮ ಕಣ್ಣಿಗೆ ನಿಮ್ಮ ಮುಂದೆ ಇರೋ ಫೋಟಾನ್ಸ್ ತುಂಬಾ ಹೆಚ್ಚಾಗಿ ತಗುಲುತ್ತವೆ. ಸೊ ಅದರಿಂದ ನಿಮ್ಮ ಮುಂದೆ ಇರೋ ಆ ಆಬ್ಜೆಕ್ಟ್ಸ್ ನಿಮ್ಗೆ ತುಂಬಾ ಪ್ರಕಾಶಮಾನವಾಗಿ ಕಾಣಿಸುತ್ತವೆ. ಅಂಡ್ ಹಾಗೆ ನಿಮ್ಮ ದೃಷ್ಟಿಯಲ್ಲಿ ಲೈಟ್ ತುಂಬಾ ಸ್ಲೋ ಆಗಿ ಪ್ರಯಾಣಿಸುತ್ತೆ. ಅದರಿಂದ ನೀವು ಮುಂದಕ್ಕೆ ಪ್ರಯಾಣಿಸುತ್ತಾ ಹಿಂದೆ ತಿರುಗಿ ನೋಡಿದರೆ ನಿಮ್ಮ ಕಣ್ಣಿನ ಹತ್ತಿರಕ್ಕೆ ಕೇವಲ ಕೆಲವೇ ಫೋಟಾನ್ಸ್ ಬರ್ತವೆ. ಆದ್ದರಿಂದ ನಿಮ್ಮ ಹಿಂದೆ ಏನೂ ಕಾಣಿಸೋದಿಲ್ಲ. ಇದನ್ನೇ the search light effect ಅಂತಾರೆ. ಸೊ ಗೈಸ್, ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಲೈಟ್ ಸ್ಪೀಡ್ಗೆ ತುಂಬಾ ಕ್ಲೋಸ್ ಆಗಿ ಟ್ರಾವೆಲ್ ಮಾಡುವಾಗ ನಿಮ್ಗೆ ಟೈಮ್ ತುಂಬಾ ನಿಧಾನಕ್ಕೆ ನಡೆಯುತ್ತೆ. ಅಂಡ್ ಹಾಗೆ ನಿಮ್ಮ ಫ್ರೇಮ್ ಆಫ್ ರೆಫರೆನ್ಸ್ ಅಲ್ಲಿ, ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ಲೈಟ್ ಸ್ಪೀಡ್ ಕಡಿಮೆಯಾಗುತ್ತೆ. ಅಂಡ್ ಹಾಗೆ ನೀವು ನೋಡೋ ರೇಂಜ್ ಕೂಡ ಹೆಚ್ಚಾಗುತ್ತೆ. ಅಂಡ್ ಹಾಗೆ ನಿಮ್ಮ ಸರೌಂಡಿಂಗ್ಸ್ ಅಲ್ಲಿರೋ ಆಬ್ಜೆಕ್ಟ್ಸಿನ ಪಾಸ್ಟ್ ಅನ್ನು ಕೂಡ ನೀವು ನೋಡ್ತೀರಾ. ಇದರ ಜೊತೆಗೆ ನಿಮ್ಗೆ ವಿಸಿಬಲ್ ಲೈಟ್ ಮಾತ್ರವೇ ಅಲ್ಲದೆ ಇನ್ಫ್ರಾರೆಡ್, you V, radio ಹೀಗೆ ವಿವಿಧ ರೀತಿಯ ಲೈಟ್ ವೇವ್ಲೆಂತ್ಸ್ ಕಾಣಿಸುತ್ತವೆ. ಅಂಡ್ ನಿಮ್ಮ ಮುಂದೆ ಇರೋ ಸರೌಂಡಿಂಗ್ಸ್ ತುಂಬಾ ಬ್ರೈಟ್ ಆಗಿ ಕಾಣಿಸುತ್ತವೆ. ಅಂಡ್ ಹಾಗೆ ನಿಮ್ಮ ಹಿಂದೆ ಇರೋ ಸರೌಂಡಿಂಗ್ಸ್ ಕಾಣಿಸೋದಿಲ್ಲ. ಸೊ ಗಾಯ್ಸ್, ಲೈಟ್ ಸ್ಪೀಡ್ಗೆ ತುಂಬಾ ಕ್ಲೋಸ್ ಆಗಿ ಪ್ರಯಾಣಿಸಿದರೆ ನಾವು ಇಷ್ಟು ರೀತಿಯ ಎಫೆಕ್ಟ್ಸ್ ಅನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Jai Hind.